ನಮಸ್ತೆ ಯೋಗ ಬಂಧುಗಳಿಗೆ ಎಲ್ಲರಿಗೂ ಹಾಯ್ ತಿಳಿಸ್ತಿದ್ದೇನೆ. ನಮ್ಮ ಪಯಣ ಕೊಡಚಾದ್ರಿ ಹಾಗೆ ಹಿಡ್ಲುಮನೆ ಫಾಲ್ಸಿಗೆ ನಾವೆಲ್ಲ ಯೋಗ ಬಂಧುಗಳು ಪ್ರವಾಸ ಹೊರಟಿದ್ದೇವೆ. ಹಾಗೆ ಎಲ್ಲ ಯೋಗ ಬಂಧುಗಳು ನಿಮಗೆ ಹಾಯ್ ತಿಳಿಸ್ತಿದ್ದಾರೆ. ನಿಮ್ಮೆಲ್ಲರಿಗೂ ಹಾಯ್. ನಮ್ಮ ಸ್ವಂತ ಗಾಡಿಗಳಲ್ಲಿ ಕೊಲ್ಲೂರಿನವರೆಗೆ ಅಥವಾ ನಿಟ್ಟೂರಿನವರೆಗೆ ಮಾತ್ರ ಹೋಗಲು ಸಾಧ್ಯ. ನಂತರ ನಾವು ಕೊಡಚಾದ್ರಿಗೆ ಹೋಗಬೇಕಂತೇಳಿ ಆದರೆ ಅಲ್ಲಿ ಕೊಲ್ಲೂರಿನಲ್ಲಿ ಮತ್ತು ನಿಟ್ಟೂರಿನಲ್ಲಿ ಜೀಪಿನ ವ್ಯವಸ್ಥೆಗಳಿರ್ತದೆ. ನಾವು ಆ ಜೀಪಿನ ವ್ಯವಸ್ಥೆಯನ್ನು ಪಡ್ಕೊಂಡೇ ಕೊಡಚಾದ್ರಿಗೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಕೊಡಚಾದ್ರಿಗೆ ಹೋಗಬೇಕಿದ್ರೆ ನೀವೇ ನೋಡ್ತಿದ್ರಲ್ಲ, ಮಣ್ಣಿನ ರಸ್ತೆ, ನಮ್ಮ ಸ್ವಂತ ಗಾಡಿಗಳು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಈ ಗಾಡಿಗಳಲ್ಲಿ, ನಮ್ಮ ಸ್ವಂತ ಗಾಡಿಗಳಲ್ಲಿ ಹೋದಲ್ಲಿ ಮರುದಿನ ಅದನ್ನು ನಾವು ಗ್ಯಾರೇಜಿಗೆ ಇಡಬೇಕಾಗ್ತದೆ, ಅಥವಾ ಸ್ವಂತ ಗಾಡಿಗಳು ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯವಿಲ್ಲದ ದಾರಿ ಇದಾಗಿದೆ. ಹಾಗಾಗಿ ಜೀಪಿನ ವ್ಯವಸ್ಥೆಯನ್ನು ಪಡ್ಕೊಳ್ಳೇಬೇಕು. ಕೊಲ್ಲೂರಿನಿಂದ ಕೊಡಚಾದ್ರಿಗೆ ಸುಮಾರು 25-30 ಕಿಲೋಮೀಟ್ರ್ ದೂರ ಇದೆ. ನಾನು ಸುಮಾರು 5-6 ಬಾರಿ ಈ ರಸ್ತೆಯಲ್ಲಿ ಬಂದ ಕಾರಣ ನನಗೆ ಈ ರಸ್ತೆ ಅಷ್ಟು ಭಯ ಅನ್ನಿಸಲಿಲ್ಲ. ನಮ್ಮ ಯೋಗ ಬಂಧುಗಳು ಈ ರಸ್ತೆಯನ್ನು ಒಮ್ಮೆ ನೋಡಿದಾಗ ಅವರಿಗೆ ಭಯ ಅನಿಸಿತು. ಕೊಡಚಾದ್ರಿಗೆ ಮೇಲೆ ಹತ್ತುತ್ತಾ ಮಧ್ಯದಲ್ಲಿ ಪ್ರಕೃತಿ ಸೌಂದರ್ಯವನ್ನು ಕೊಂಡು ಅಲ್ಲಿ ಫೋಟೋಶೂಟ್ ಮಾಡಿಕೊಂಡೆವು ನಾವೆಲ್ಲ ಯೋಗ ಬಂಧುಗಳು ಸೇರಿ.
ನಮ್ಮ ಸಮಯ ಪಯಣಕ್ಕೆ ತುಂಬ ಪ್ರಶಸ್ತವಾಗಿದ್ದಿತು. ಯಾಕಂದರೆ ಸುಡು ಬಿಸಿಲು ಇರಲಿಲ್ಲ, ಹಾಗೆ ಧೂಳಿನ ಒಂದು ನಮಗೆ ತೊಂದರೆಯೂ ಇರಲಿಲ್ಲ, ಹಾಗೆ ಮಳೆಯ ಒಂದು ನಮಗೆ ಸಮಸ್ಯೆಯೂ ಬಂದಿರಲಿಲ್ಲ. ತುಂಬ ಮೋಡದಿಂದ ಕವಿದಿದ್ದಿತ್ತು, ವಾತಾವರಣ ತುಂಬ ಸುಂದರವಾಗಿದ್ದಿತ್ತು. ಹಾಗೆಯೇ ತಂಪು ತಂಪಾಗಿರುವಂತಹ ವಾತಾವರಣ ಇದಾಗಿದ್ದಿತ್ತು. ಹಾಗೆ ಪ್ರಕೃತಿ ಸೌಂದರ್ಯವನ್ನು, ಸರ್ವಜ್ಞ ಪೀಠವನ್ನು ಕಂಡು ನಮ್ಮ ಮನಸ್ಸು, ದೇಹ ಪಾವನಗೊಂಡಿತು. ಹಾಗೆ ಅಲ್ಲಿ ಕೂಡ ಫೋಟೋಶೂಟ್ ಮಾಡಿಕೊಂಡೆವು ನಾವೆಲ್ಲ ಯೋಗ ಬಂಧುಗಳು ಸೇರಿ. ಈ ಸರ್ವಜ್ಞ ಪೀಠವು ತಾಯಿ ಮೂಕಾಂಬಿಕೆ ಅಮ್ಮನವರು ಶಂಕರಾಚಾರ್ಯರಿಗೆ ಒಲಿದಂತಹ ಸ್ಥಳವಾಗಿದೆ. ಅಲ್ಲಿಂದ ವಾಪಸ್ಸಾಗಿ ಗಣಪತಿ ಗುಹೆ ಹತ್ರ ಬಂದೆವು. ಗಣಪತಿ ದೇವರಿಗೆ ನಮಸ್ಕರಿಸಿ ಹಾಗೆ ನಮ್ಮ ಪಯಣ ನಾವು ಮುಂದುವರಿಸಿಕೊಂಡು ಬಂದೆವು. ಅಲ್ಲಿಂದ ನಮ್ಮ ಪಯಣ ಹಿಡ್ಲುಮನೆ ಫಾಲ್ಸಿಗೆ. ಹಿಡ್ಲುಮನೆ ಫಾಲ್ಸ್ ತುಂಬ ಚೆನ್ನಾಗಿದೆ, ಆದರೆ ಅದರ ದಾರಿ ಸ್ವಲ್ಪ ಭಯಾನಕವಾಗಿದೆ. ಯಾಕಂದರೆ ಇದರ ದಾರಿ ಜಾರುವಂತಹ ಕಲ್ಲು ಬಂಡೆಗಳನ್ನು ಹತ್ತಿ ಇಳಿದು ಹೋಗುವಂಥದ್ದಾಗಿದೆ. ಹಾಗಾಗಿ ವಯಸ್ಕರು ಹಾಗೆ ಮಂಡಿ ನೋವಿನ ಸಮಸ್ಯೆ ಇದ್ದವರು ಈ ದಾರಿಯಲ್ಲಿ ಬರುವಂಥದ್ದು ಸಾಧ್ಯವೇ ಇಲ್ಲ. ಹಾಗೆ 3 ಸ್ಟೆಪ್ಪಿನಲ್ಲಿ ಚಿಕ್ಕ ಚಿಕ್ಕದಾದಂತಹ ಜಲಪಾತವಿದೆ. ಹಗ್ಗವನ್ನೆಲ್ಲ ಹಿಡಿದು ಹೇಗೆ ಈ ಬಂಡೆಯ ಬದಿಯಿಂದ ಹತ್ತಬೇಕಂತೇಳಿ ನೀವೇ ನೋಡಿಕೊಳ್ಳಿ ಒಮ್ಮೆ. ತುಂಬ ಕಷ್ಟಕರವಾದಂತಹ ದಾರಿ ಇದಾಗಿದೆ. ಆದರೆ ನಾವು ಈ ಕಷ್ಟಪಟ್ಟು ಮೇಲೆ ಹತ್ತಿದ್ದಲ್ಲಿ, ಈ ಪ್ರಕೃತಿ ಸೌಂದರ್ಯ ನೋಡಿದ್ದಲ್ಲಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆದಂತಾಯಿತು. ಹಾಗೆ ನಮ್ಮ ಯೋಗ ಕೇಂದ್ರದಿಂದ ಸುಮಾರು 65 ವರ್ಷದವರು ಈ ಸ್ಥಳಕ್ಕೆ ಬಂದದ್ದುಂಟು. ಇದು ನಮಗೆ ಹೆಮ್ಮೆಯ ವಿಚಾರ. ಹಾಗೆ ಅಲ್ಲಿಂದ ಜೀಪಿನಲ್ಲಿ ಹಾಗೆ ವಾಪಸ್ಸಾದೆವು. ವಾಪಸ್ಸಾಗಿ ನಮ್ಮ ಬಸ್ಸಿರುವ ಜಾಗಕ್ಕೆ ಬಂದು ನಿಂತೆವು. ಹಾಗೆ ಬಸ್ಸಿನಲ್ಲಿ ಯೋಗ ಬಂಧುಗಳು ಸಂತೋಷದಿಂದ ಕುಣಿದು ಹಾಡಿದರು.
ಇಷ್ಟರವರೆಗೆ ನನ್ನ ಈ ಮಿನಿ ವ್ಲಾಗ್ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರಿಯಾಂಕಾ ದೀಕ್ಷಿತ್.